ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ರಚನಾ ಕೆಂಡ ತುಳಿದು ಸುಸ್ತಾಗಿ ತಲೆ ತಿರುಗಿ ಬೀಳ್ತಾಳೆ. ಆರತಿ ಅವಳನ್ನು ಹಿಡ್ಕೋತಾಳೆ. ವಜ್ರೇಶ್ವರಿ ಅವಳಿಗೆ ನೀರನ್ನು ಕೊಡುವಾಗ ಸ್ವಾಮಿಗಳು ನೀರನ್ನು ಕೊಡಬಾರ್ದು ಅಂತ ಹೇಳ್ತಾರೆ. ದೇವರ ದರ್ಶನ ಮಾಡೋದಕ್ಕೋಸ್ಕರ ರಚನಾ ಹೇಗೋ ನಡ್ಕೊಂಡು ಸ್ವಲ್ಪ ದೂರ ಬಂದು ಅಲ್ಲೇ ಒಂದು ಕಲ್ಲ ಮೇಲೆ ಕೂತ್ಕೋತಾಳೆ. ಆರತಿ ಅವಳ ಕೈಯನ್ನು ಹಿಡ್ಕೊಂಡಿರ್ತಾಳೆ. ಇನ್ನೂ ಸುಮಾರು ದೂರ ಇದೆ ರಚ್ಚು, ನಿನ್ನ ಕೈಲಾಗುತ್ತಾ ಅಂತ ಆರತಿ ಕೇಳಿದಾಗ ಅಮ್ಮನಿಗೋಸ್ಕರ ಎಷ್ಟು ದೂರ ಆದರೂ ನಡಿತೀನಿ ಅಂತಾಳೆ ರಚನಾ. ಏನೇ ನೀನು ಒಂದು ಸಲ ನಿರ್ಧಾರ ಮಾಡಿದರೆ ಆಗೋಯ್ತು ಅಲ್ವಾ, ನಿನ್ನ ಹಠ ನೀನು ಬಿಡಲ್ಲ ನೋಡು, ಸರಿ ಬಾ ನಾನು ಹೆಲ್ಪ್ ಮಾಡ್ತೀನಿ ಅಂತ ಆರತಿ ಕೈ ಹಿಡ್ಕೋತಾರೆ. ಆಗ ಸ್ವಾಮಿಗಳು ಬಂದು, ತಾಯಿ ಹಾಗೆಲ್ಲ ಅವರು ಇನ್ನೊಬ್ಬರ ಸಹಾಯನ ತಗೊಳ್ಳೋ ಹಾಗಿಲ್ಲ ಅವರು ಅಂತಾರೆ. ಆಗ ವಜ್ರೇಶ್ವರಿ ಸ್ಮೈಲ್ ಮಾಡ್ತಾಳೆ. ಹರಕೆ ಹೊತ್ತಿರೋದು ಅವರು ಏಕಾಂಗಿಯಾಗಿ ಮೆಟ್ಟಲನ್ನು ಹತ್ತಬೇಕು, ಆಗಲೇ ವ್ರತ ಭಂಗ ಬರದೆ ಸಾಂಗವಾಗಿ ಮುಗಿಯೋದು ಅಂತಾಳೆ ಸ್ವಾಮಿಗಳು. ರೀ, ಅವಳ ಕೈಲಿ ನಡೆಯೋಕೆ ಆಗ್ತಾ ಇಲ್ಲ ರೀ ಅಂತಾಳೆ ನಿಧಿ. ಇದೇನು ಸ್ವಾಮಿಗಳೇ ಹೀಗೆ ಹೇಳ್ತಿದ್ದೀರಾ, ನಮ್ಮೂರ ಕಡೆಯಲ್ಲೆಲ್ಲ ವಯಸ್ಸಾದವರನ್ನು ನಡೆಯೋಕ್ಕಾಗದೇ ಇರೋರನ್ನು ಎತ್ಕೊಂಡೇ ದೇವಸ್ಥಾನಕ್ಕೆ ಹೋಗೋದು, ನಮ್ಮ ಪೂಜಾರಪ್ಪ ಯಾವತ್ತೂ ಹೇಳಿಲ್ಲಪ್ಪ ಅಂತಾನೆ ಆನಂದು. ಆ ಗುಡಿ ಪೂಜಾರಿ ಏನು ಹೇಳಲ್ಲ, ಯಾಕೆಂದರೆ ವ್ರತ ಮಾಡಿಸ್ತಿರೋದು ಅವರಲ್ಲ ಅಂತಾರೆ ಸ್ವಾಮಿಗಳು. ಸಾಕು ಸುಮ್ಮನಿರ್ರಿ, ಕಂಡಿದ್ದೀನಿ ನಿಮ್ಮ ವ್ರತನೆಲ್ಲ ಅಂತ ಮನೋಹರ್ ಹೇಳುವಾಗ ವಜ್ರೇಶ್ವರಿ ಮನೋಹರ್ ಅಂತಾಳೆ. ಆಗ ಮನೋಹರ್ ಸುಮ್ಮನಾಗ್ತಾರೆ. ಅವ್ರ ಮೇಲೆ ಕೋಪ ಮಾಡಿಕೊಂಡು ಏನು ಪ್ರಯೋಜನ, ಶ್ರೀಮಾತಾ ಹೇಳಿದ ವ್ರತದ ಬಗ್ಗೆ ತಾನೇ ಅವ್ರು ಹೇಳ್ತಿರೋದು, ಬುದ್ಧಿ ಇಲ್ಲದೆ ಇರೋದು ಇವಳಿಗೆ, ಇಂಥದ್ದನ್ನೆಲ್ಲ ಯಾಕೆ ಮಾಡಬೇಕು ಅಂತಾಳೆ ವಜ್ರೇಶ್ವರಿ. ಅಮ್ಮ ದಯವಿಟ್ಟು ನೀನು ಸುಮ್ಮನಿರಮ್ಮ, ನನಗೇನು ನಡೆಯೋಕ್ಕೆ ಕಷ್ಟ ಆಗ್ತಿಲ್ಲ, ನಾನು ಮ್ಯಾನೇಜ್ ಮಾಡ್ತೀನಿ ಅಂತಾಳೆ ರಚನಾ. ಈಗಲೇ ಸಮಯ ಆಗ್ತಿದೆ ತಾಯಿ, ನೀವು ಶುರು ಮಾಡಿ, ಬೇಗ ಬೇಗ ಬನ್ನಿ ಅಂತಾಳೆ ಸ್ವಾಮಿ. ಆಗ ಆರತಿ ಸಿಟ್ಟಿಂದ, ಯಾವ ಸೀಮೆ ಸ್ವಾಮಿನಯ್ಯ ನೀನು, ಅವಳು ಎದ್ದೇಳೋಕ್ಕೂ ಆಗದೇನೆ ಒದ್ದಾಡ್ತಿದ್ದಾಳೆ, ಬೇಗ ಬೇಗ ಬನ್ನಿ ಅಂತೆ ಅಂತಾಳೆ ಆರತಿ. ತಾಯಿ ಕಾಲಲ್ಲಿ ಕೆಂಡದ ಬಿಸಿ ಆರೋದ್ರೊಳಗೆ ಹೋಗಿ ದೇವ್ರ ದರ್ಶನ ಮಾಡ್ಕೊಂಡು ಬರಬೇಕು, ಅದೇ ನಿಯಮ ಅಂತಾರೆ ಸ್ವಾಮಿ. ನಾನು ಬೇಗ ಬರ್ತೀನಿ ಅಂತ ಒದ್ದಾಡ್ತಾ ರಚನಾ ನಡೀತಾಳೆ. ವಜ್ರೇಶ್ವರಿ ಮತ್ತು ನಿಹಾರಿಕಾ ಖುಷಿಯಿಂದ ನಗ್ತಿರ್ತಾರೆ. ಆಗ ರಚನಾ ನಡೆಯೋಕ್ಕಾಗದೆ ಮುಗ್ಗರಿಸಿ ಇನ್ನೇನು ಬೀಳಬೇಕು ಅನ್ನುವಾಗ ಜೀವ ಬಂದು ಅವಳನ್ನು ಹಿಡ್ಕೋತಾನೆ. ಆಗ ಎಲ್ಲರೂ ಅವನ್ನೇ ನೋಡ್ತಾರೆ. ನಿಧಿ, ಮನೋಹರ್, ಆರತಿ, ತೇಜ ಎಲ್ಲ ಖುಷಿಯಿಂದ ಜೀವನ ನೋಡ್ತಾರೆ. ರಚನಾಗೆ ಬೇಡ ಇದನ್ನೆಲ್ಲ ಇಲ್ಲಿಗೆ ನಿಲ್ಲಿಸು ಅಂತ ಜೀವ ಹೇಳಿದರೂ ರಚನಾ ಕೇಳಲ್ಲ. ಅದು ಅಮ್ಮನಿಗೋಸ್ಕರ ವ್ರತನ ಪೂರ್ತಿ ಮಾಡಲೇಬೇಕು ಅಂತಾಳೆ. ಆಗ ಜೀವ ಅವಳನ್ನು ಎತ್ಕೊಂಡೇ ದೇವಸ್ಥಾನದ ಮೆಟ್ಟಲನ್ನ ಹತ್ತಿ ದೇವರ ದರ್ಶನ ಪಡೆಯೋ ಹಾಗೆ ಮಾಡ್ತಾನೆ. ರಚನಾ ತುಂಬ ಖುಷಿ ಆಗ್ತಾಳೆ. ವಜ್ರೇಶ್ವರಿ ಮಾತ್ರ ಸಿಟ್ಟಿಂದ ನೋಡ್ತಿರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನೀವು ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.